ನಮಸ್ಕಾರ ಪ್ರಿಯ ವೀಕ್ಷಕರೇ, Shiva vaniಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಪಟ್ಟಣದ ಚೆನ್ನಮ್ಮ ನಗರದಲ್ಲಿ ಶ್ರೀ ಗಜಾನನ ಉತ್ಸವ ಕಮಿಟಿಯವರು ಪ್ರತಿ ವರ್ಷದಂತೆ ಶ್ರೀ ಗಣೇಶನಿಗೆ ಮಹಾಮಂಗಳಾರತಿ ಮತ್ತು ವಿಶೇಷ ಪೂಜೆಯನ್ನು ನೆರವೇರಿಸಲಾಯಿತು. ಹಾಗೂ ಸೆಪ್ಟೆಂಬರ್ 4ರಂದು ಮಹಾಪ್ರಸಾದ ಸೇವೆಯು ಕೂಡ ಜರುಗಿತ್ತು. ಇದೇ ಸಂದರ್ಭದಲ್ಲಿ ಶ್ರೀ ನೀಲಕಂಠ ಪ್ರಭು ಮಹಾಸ್ವಾಮಿಗಳು, ಶ್ರೀ ಗಜಾನನ ಉತ್ಸವ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಅಶೋಕ್ ಬೋರಕ್ನವರ್, ಉಪಾಧ್ಯಕ್ಷರಾದ ಈರಣ್ಣ ಸಂಗೊಳ್ಳಿ ಮತ್ತು ಚಂದ್ರಗೌಡ ಗೌಡರ್, ಶಿವನಾಯಕ್ ಕೊರಿಕೊಪ್, ಸುನೀಲ್ ಸಂಗೊಳ್ಳಿ, ಸುರೇಶ್ ಬೈಲಪ್ಪನವರ್, ರಾಜು ಸಂಗೊಳ್ಳಿ, ಮಹಾಂತೇಶ್ ಸಂಗೊಳ್ಳಿ, ಕೀರ್ತಿ ಪಟೇಲ್, ರಾಮಚಂದ್ರ ಬಾಗೇವಾಡಿ, ಈರಪ್ಪ ಈಟಿ, ಶಿವರಾಜ್ ಸಂಗೊಳ್ಳಿ, ಬಾಪು ಸಂಗೊಳ್ಳಿ, ಶಿವು ಹಂಪನ್ನವರ್, ವಿಠಲ್ ತಟ್ಟಿಮನಿ ಮತ್ತು ಮಾಜಿ ಸೈನಿಕರ ಸಮನ್ವಯ ಸಮಿತಿಯ ಅಧ್ಯಕ್ಷರು ಹಾಗೂ ಗಣ್ಯರು, ಹಿರಿಯರು, ನಗರದ ಯುವಕರು ಭಾಗಿಯಾಗಿದ್ದರು.
ಕಿತ್ತೂರು ಚೆನ್ನಮ್ಮ ನಗರ ಕಮಿಟಿ ವತಿಯಿಂದ ಸಾರ್ವಜನಿಕ ಗಣೇಶ ಉತ್ಸವವನ್ನು 32 ವರ್ಷದಿಂದ ಮಾಡಿಕೊಂತ ಬಂದಿದ್ದೇವೆ. ಈಗ ಈ 32ನೇ ವರ್ಷದ ಅಂಗವಾಗಿ ಪರಮ ಪೂಜ್ಯರು ರುದ್ರಾಕ್ಷಿ ಮಠ ಪರಮ ಪೂಜ್ಯರು 3000 ಮಠ ಆಗಮಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಈಗ ನಾವು ಪ್ರಸಾದ ಸೇವೆಯನ್ನು ಮಾಡಿದ್ದೇವೆ. ಆ ಪ್ರಸಾದ ಸೇವೆಯನ್ನು ಪರಮ ಪೂಜ್ಯ ಅಜ್ಜನವರು ನಡೆಸಿಕೊಡುವಂತ ಕೇಳ್ತೀವಿ.
ಸಾರ್ವಜನಿಕ ಗಜಾನನ ಕಮಿಟಿ ಕಿತ್ತೂರು ಚೆನ್ನಮ್ಮ ನಗರದ 2ನೇ ಕ್ರಾಸದ ಪ್ರತಿ ವರ್ಷದಂತೆ ಈ ವರ್ಷವೂ ಅಜ್ಜನವರ ಸಮ್ಮುಖದಲ್ಲಿ ಅನ್ನ ಪ್ರಸಾದ ನೆರವೇರಿಸಲಾಗಿದೆ.
3000 ಮಠ ಅಜ್ಜವರಿಗೆ, ಪ್ರಭು ನೀಲಕಂಠ ಶ್ರೀಗಳಿಗೆ, 3000 ಮಠದ ಪ್ರಭು ನೀಲಕಂಠ ಸ್ವಾಮೀಜಿಯವರಿಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ಬೈಲಹೊಂಗಲ ನಗರದಲ್ಲಿ, ಚೆನ್ನಮ್ಮ ನಗರದಲ್ಲಿ ವಿಶೇಷವಾಗಿ 32 ವರ್ಷಗಳಿಂದ ಗಣಪತಿಯನ್ನ ಸ್ಥಾಪನೆ ಮಾಡುವುದರ ಮೂಲಕ ಗಣೇಶೋತ್ಸವವನ್ನ ಬಹಳಷ್ಟು ವಿಶೇಷವಾಗಿ ಹಲವಾರು ವರ್ಷಗಳಿಂದ, 32 ವರ್ಷಗಳಿಂದ ಇಲ್ಲಿ ಆಚರಿಸ್ಕೊಂತ ಬಂದಿರುವಂತಹದನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಬಹಳಷ್ಟು ವರ್ಷಗಳಿಂದ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಒಂದು ನಮ್ಮ ಸಂಸ್ಕೃತಿ, ಸಂಸ್ಕಾರ ಇವೆಲ್ಲವೂ ಕೂಡ ವೃದ್ಧಿಸಬೇಕು ಅನ್ನುವಂತಹ ಕಾರಣದಿಂದ ಗಣೇಶೋತ್ಸವವನ್ನ ಗಲ್ಲಿ ಗಲ್ಲಿಯಲ್ಲಿ, ನಗರಗಳಲ್ಲಿ, ರಸ್ತೆಯಲ್ಲಿ ಒಂದು ಮಂಟಪವನ್ನ ಹಾಕುವುದ್ರ ಮೂಲಕ ಅಲ್ಲಿ ಗಣೇಶೋತ್ಸವವನ್ನ ಬರೇ ಗಣೇಶನ ಮೂರ್ತಿ ಸ್ಥಾಪನೆ ಮಾಡೋದಷ್ಟೇ ಅಲ್ಲ, ಆ ಗಣೇಶನ ಸ್ಥಾಪನೆಯೊಂದಿಗೆ ಅನ್ನ ಪ್ರಸಾದ, ದಾಸೋಹ, ಆಮೇಲೆ ಸಾಂಸ್ಕೃತಿಕವಾಗಿರುವಂತಹ ಕಾರ್ಯಕ್ರಮಗಳನ್ನ, ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಂಡು ಬಂದಿರುವಂತಹದನ್ನ ನಾವೆಲ್ಲರೂ ಕೂಡ ನೋಡ್ತೇವೆ. ಇಂತಹ ಅಪರೂಪವಾಗಿರುವಂತಹ ದೇಶದಲ್ಲಿ, ಇಂತಹ ನಮ್ಮ ನಗರಗಳಲ್ಲಿ, ಗಲ್ಲಿಗಳಲ್ಲಿ, ಹಳ್ಳಿಗಳಲ್ಲಿ ಇವತ್ತಿನ ದಿವಸ ಈ ಉತ್ಸವ ನಡೀತಾ ಇರುವಂತಹದ್ದು. ಅದೇ ರೀತಿ ನಮ್ಮ ಬೈಲಹೊಂಗಲದಲ್ಲಿನೂ ಕೂಡ ಚೆನ್ನಮ್ಮ ನಗರದಲ್ಲಿ ಎಲ್ಲ ಯುವಕರು, ಎಲ್ಲ ಹಿರಿಯರು, ಎಲ್ಲರೂ ಕೂಡಿಕೊಂಡು ಬಹಳಷ್ಟು ಬಹಳಷ್ಟು ಉತ್ಸಾಹಿಗಳಾಗಿ ಇವತ್ತ ನಮ್ಮನ್ನೂ ಕೂಡ ಇಲ್ಲಿ ಬರಮಾಡಿಕೊಂಡು ಇವತ್ತ ವಿಶೇಷವಾಗಿ ಸಾವಿರಾರು ಜನರಿಗೆ ಇವತ್ತು ದಾಸೋಹವನ್ನ ಮಾಡುವುದ್ರ ಮೂಲಕ ಬಹಳಷ್ಟು ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗಲೂ ಇದು ಎಲ್ಲರಿಗೂ ಕೂಡ ಮಾದರಿ ಆಗುವಂತಹದ್ದು. ಇವತ್ತಿನ ದಿನ ನಮ್ಮ ಯುವ ಪೀಳಿಗೆ ಗಣೇಶನನ್ನ ಇಟ್ಟು ಇವತ್ತು ಹಲವಾರು ಡಿಜೆಗಳನ್ನ ಹಚ್ಚುವುದರ ಮೂಲಕ ನಮ್ಮ ಸಂಸ್ಕೃತಿ ಅಲ್ಲದೆ ಬೇರೆ ಸಂಸ್ಕೃತಿಗಳಿಗೆ ಅವರು ಮೊರೆ ಹೋಗಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಅದನ್ನು ಕಾಣ್ತಾ ಇದ್ದೇವೆ. ನಿಜವಾಗಲೂ ಅದು ಆಘಾತಕಾರಿಯಾಗಿರುವಂತಹದ್ದು. ಆ ರೀತಿಯಾಗಿ ಆಗದೆ ಈ ರೀತಿಯಾಗಿರುವಂತಹ ಉತ್ಸವಗಳು ನಮ್ಮಲ್ಲಿ ಆಗಬೇಕು ಅನ್ನುವಂತಹದನ್ನ ನಮ್ಮ ಚೆನ್ನಮ್ಮ ನಗರದ ಸಮಸ್ತ ಎಲ್ಲ ಹಿರಿಯರು, ಯುವಕರು ಎಲ್ಲರೂ ತೋರಿಸಿಕೊಟ್ಟಿದ್ದಾರೆ ಅನ್ನುವಂತಹದ್ದನ್ನ ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ ಅನ್ನುವಂತಹ ಮಾತನ್ನ ಹೇಳ್ತಾ, ಎಲ್ಲರಿಗೂ ಕೂಡ ಶುಭವಾಗ್ಲಿ, ಆ ಗಣೇಶ ಎಲ್ಲರಿಗೂ ಶುಭವನ್ನು ಉಂಟು ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತುಗಳು ವಿರಾಮ ನೀಡ್ತೇನೆ. ಶರಣಾರ್ಥಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾ ಭದ್ರಂ ಪಶ್ಯೇಮಾಕ್ಷ ತಾಂ ಸರ್ವೋ ಜಯಮಂಗಲಂ ಜಾಜಯ ನಮಃ ಪಾರ್ವತಿಪತೆ ಶಿವ ಹರ ಮಹಾದೇವ. ದೇವಿ ಪಿತಾ ದೇವೋ ಮಹೇಶ್ವರ ಬಾಂಧವ ಶಿವಭಕ್ತ ಸದಸ್ಯ ಭುವನತ್ರಯಂ.